ಗ್ರಾಮಸ್ಥರನ್ನ ಬೆಚ್ಚ ಬೀಳಿಸಿದ ನಾಗರಕಲ್ಲು ಉದ್ಭವ ಮೂರ್ತಿಗಳು. ಎಸ್, ಈ ಘಟನೆ ಎಲ್ಲಂತೀರಾ ನೀವೇ ನೋಡಿ. ಚಿಂತಾಮಣಿ ತಾಲೂಕಿನ ಆಲಂಬಗಿರಿ ಗ್ರಾಮದಲ್ಲಿ ಈ ಘಟನೆ ನಡೆದಿದೆ. ಗಣೇಶ ಚತುರ್ಥಿ ಹಿನ್ನೆಲೆಯಲ್ಲಿ ಗ್ರಾಮದಲ್ಲಿನ ನಾಗರಕಲ್ಲುಗಳ ಬಳಿ ಸ್ವಚ್ಛತೆ ಮಾಡಲು ಬಂದ ಭಕ್ತರಿಗೆ ನೂರಾರು ನಾಗರಕಲ್ಲುಗಳು ದೊರೆತಿರುವ ಘಟನೆ ಚಿಂತಾಮಣಿ ತಾಲೂಕಿನ ಆಲಂಬಗಿರಿ ಗ್ರಾಮದಲ್ಲಿ ನಡೆದಿದೆ. ತಾಲೂಕಿನ ಕಸಬಾ ಹೋಬಳಿ ಆಲಂಬಗಿರಿ ಗ್ರಾಮದಲ್ಲಿ ಗಣೇಶ ಚತುರ್ಥಿ ಹಬ್ಬ ಸಮೀಪಿಸುತ್ತಿರುವ ಹಿನ್ನೆಲೆಯಲ್ಲಿ ನಾಗರಕಲ್ಲುಗಳಿಗೆ ಪೂಜೆ ಸಲ್ಲಿಸುವ ಸಲುವಾಗಿ ಸ್ವಚ್ಛತೆ ಮಾಡಲೆಂದು ನಾಗರಕಲ್ಲುಗಳ ಸುತ್ತಲೂ ಸ್ವಚ್ಛತೆ ಮಾಡಲು ಹೋಗಿದ್ದ ಗ್ರಾಮದ ಅಶೋಕ್ ಮತ್ತಿತರರು ಬೆಚ್ಚಿ ಬೆರಗಾದ ಘಟನೆ ನಡೆದಿದೆ. ಆಲಂಬಗಿರಿ ಗ್ರಾಮದ ನಾಗರಕಲ್ಲುಗಳ ಬಳಿ ಸ್ವಚ್ಛತೆ ಮಾಡಲು ಗಡಾರೆಯಿಂದ ಅಗೆಯುವ ವೇಳೆ ನಾಗರಕಲ್ಲೊಂದು ಕಾಣಿಸಿಕೊಂಡಿದೆ. ಅದನ್ನ ಹೊರತೆಗೆದ ಬಳಿಕ ಮತ್ತೊಂದು ಕಾಣಿಸಿಕೊಂಡಿದೆ. ಹಾಗೆ ಅಗೆಯುವ ವೇಳೆ ಒಂದೊಂದಾಗಿ ನೂರಾರು ನಾಗರ ಕಲ್ಲುಗಳು ಕಾಣಿಸಿಕೊಂಡ ಹಿನ್ನೆಲೆಯಲ್ಲಿ ಪಿಕಾಸಿ ಸಲಿಕೆ ಹಿಡಿದು ಅಗೆಯುವಷ್ಟು ನಾಗರ ಕಲ್ಲುಗಳು ದೊರೆತಿವೆ. ಒಂದೇ ಕಡೆ ಇಷ್ಟೊಂದು ನಾಗರ ಕಲ್ಲುಗಳು ದೊರೆತಿರುವುದಕ್ಕೆ ಗ್ರಾಮಸ್ಥರಲ್ಲಿ ತಳಮಳ ಹುಟ್ಟಿಸಿದೆ. ಅಗೆದಷ್ಟು ನಾಗರ ಕಲ್ಲುಗಳು ಬೆಳಕಿಗೆ ಬರ್ತಿವೆ. ಇನ್ನು ಈ ಘಟನೆ ನೋಡಲು ನೂರಾರು ಜನ ಗ್ರಾಮಸ್ಥರು ಹಾಗೂ ಅಕ್ಕಪಕ್ಕದ ಊರಿನವರು ಬಂದು ನೋಡ್ತಿದ್ದು ಎಲ್ಲರ ಆಶ್ಚರ್ಯಕ್ಕೆ ಕಾರಣವಾಗಿದೆ. Ravikumar, N K S four news bureau, Chintamani.